ಕೆಟ್ಟು ಪಟ್ನಾ ಸೇರು ಎಂಬ ಗಾದೆಯೊಂದು ಅಪವಾದ ರಾಮನಾಥನ ಬದುಕು. ಅವನು ಸಿಟಿಗೆ ಬಂದದ್ದು ವರ್ಗವಾದ ಕಾರಣದ ಮೇಲೆ. ತನ್ನ ಹಳ್ಳಿಯ ಮನೆ, ಹೊಲ, ಗದ್ದೆ, ಸ್ನೇಹಿತರನ್ನ ಅಗಲುವಾಗ ತಾಯಿಯನ್ನ ಬಿಟ್ಟು ಬರುವ ಮಗುವಿನಂತೆ ಬಿಕ್ಕಿ ಬಿಕ್ಕಿ ಅತ್ಬಿಟ್ಟಿದ್ದ. ಆ ನೆಲದ ಬೇರು ಅವನ ಹೃದಯದಲ್ಲಿ ಆಳವಾಗಿ ಇಳಿದುಬಿಟ್ಟಿತ್ತು. ಬ್ಯಾಂಕಿನ ನೌಕರಿ ಸಿಕ್ಕಿದಾಗಿನಿಂದ ಹಳ್ಳಿಗೆ ಹತ್ತಿರವಾಗಿದ್ದ ಶಾಖೆಯಲ್ಲಿಯೇ ಕೆಲಸ ಮಾಡ್ತಿದ್ದ. ಸುಮಾರು ಒಂಬತ್ತು ವರ್ಷಗಳ ದೀರ್ಘವಾದ ಸರ್ವಿಸ್ ಎಂದು ವರ್ಗ ಮಾಡಿದ್ರು. ಆ ಶಾಖೆಯೇ ಶಾಶ್ವತವಲ್ಲವೆಂದು ತಿಳಿದಿದ್ರು ಏನೋ ಒಂದು ರೀತಿಯ ಬಾಂಧವ್ಯ ಬೆಳೆದ್ಬಿಟ್ಟಿತ್ತು. ಆಸ್ತಿ, ಮನೆ ಮುಂತಾದವುಗಳು ಅಣ್ಣ ತಮ್ಮಂದರಿಗೆ ಭಾಗವಾಗಿತ್ತು. ಚರ ಸ್ಥಿರಾಸ್ತಿಯಲ್ಲಿ ಸೋದರರಿಬ್ಬರಿಗೂ ಸಮಪಾಲು ದೊರೆತಿದ್ರೂ ರಾಮನಾಥನ ಮೇಲೆ ಅವನ ಅಣ್ಣನಿಗೆ ಏನೋ ಒಂದು ವಿಧವಾದ ಅಸೂಯೆ. ಆ ವಿಚಾರ ಅವನಿಗೆ ತಿಳಿಯದೇನಲ್ಲ. ಕೊಂಚ ಅವಕಾಶ ಸಿಕ್ಕರೂ ಕಿತ್ತು ತಿನ್ನುವ ಪೈಕಿ ಅವನಣ್ಣ ಶ್ರೀನಿವಾಸ. ಆದರೆ ಇದುವರೆಗೂ ಅಂತ ಅವಕಾಶ ದೊರೆತಿರಲಿಲ್ಲ. ಹೊಲವನ್ನ ನಂಬಿಕಸ್ಥರ ಉಸ್ತುವಾರಿಗೆ ಒಪ್ಪಿಸಿ, ಮನೆಯನ್ನ ಬಾಡಿಗೆದಾರನ ವಶಕ್ಕೆ ಒಪ್ಪಿಸಿ ಊರ್ ಬಿಟ್ಟಿದ್ದ ರಾಮನಾಥ ಎಂಟಂಕಣದ ಮನೆಯಷ್ಟನ್ನ ಬಾಡಿಗೆಗೆ ಕೊಡಲು ಮನಸ್ಸಾಗ್ಲಿಲ್ಲ ಅವನಿಗೆ. ಅವನು ಹೆಂಡತಿ ಮಗನೊಂದಿಗೆ ಆಗಾಗ್ಗೆ ಊರಿಗೆ ಹೋದಾಗ ಉಳಿದುಕೊಳ್ಳಲು ಬೇಕಲ್ಲ ನೆಲೆ. ಹೀಗಾಗಿ ಅವನ ತಾತನ ಕಾಲಕ್ಕೆ ಆಫೀಸ್ ರೂಮ್ ಆಗಿದ್ದ ಮುಂದಿನ ಎರಡು ಕೊಠಡಿಗಳನ್ನ ಪ್ರತ್ಯೇಕವಾಗಿ ವಿಭಾಗಿಸಿ ಹಿಂದೆ ಸಣ್ಣ ಲೆಟ್ರಿನ್ ಕಟ್ಟಿಸಿ ಬಾಡಿಗೆಗೆ ಅನುಕೂಲವಾಗುವಂತೆ ಮಾಡಿದ್ದ. ಅಡುಗೆ ಮನೆ, ಸ್ನಾನದ ಮನೆ ಇರಲಿಲ್ಲವಾದ್ದರಿಂದ ಸಂಸಾರಕ್ಕೆ ಕೊಡಲು ಯೋಗ್ಯವಾಗಿರಲಿಲ್ಲ. ಆ ಊರಿನ ಕಿರಾಣಿ ಅಂಗಡಿ ನಂಜಪ್ಪ, ಬುದ್ಧಿ ನಿಮ್ಮ ಮನೆ ಮುಂದುಗಡೆಗೆ ಇರೋ ರೂಮು ಬಾಡಿಗೆಗೆ ಕೊಡ್ತೀರಾ ಅಂತ ಕೇಳಿದೆ, ತಾವು ದೊಡ್ಡ ಮನಸ್ಸು ಮಾಡಿ. ವಿಷಯ ಇಷ್ಟು ಬೇಗ ಗುಲ್ಲಾದುದಕ್ಕೆ ರಾಮನಾಥನಿಗೆ ಅಚ್ಚರಿಯಾಯಿತು. ಕುತೂಹಲದಿಂದ ನಿನಗೆ ಗೊತ್ತು ಎಂದ. ಬುದ್ಧಿ, ಈ ಊರಾಗಿ ಯಾರ ಮನೆಯಾಗಿ ಏನೇ ನಡೆದ್ರು ಎಲ್ಲರಿಗೂ ಬೇಗ ತಿಳಿದು ಬಿಡ್ತೈತಿ. ಸರಿನಪ್ಪ, ನಿನ್ನನ್ನ ನಾನೇನೋ ತಿಳ್ಕೊಂಡಿದ್ದೆ. ಬುದ್ಧಿ, ಓಸಿ ಮನಸ್ಸು ಮಾಡಿ ನನ್ನೊಡೆಯ, ನನಗೆ ನಿಮ್ಮ ಮನೆಯಾಗಿರುವ ಮುಂದುಗಡೆ ರೂಮನ್ನ ಬಿಟ್ಕೊಟ್ರೆ ನಾನು ಕಿರಾಣಿ ಅಂಗಡಿ ಮಡಗ್ತೀನಿ ಬುದ್ಧಿ. ಒಂದು ರೂಮಿನಾಗೆ ದಿನಸಿಗಳನ್ನ ಸ್ಟಾಕ್ ಮಾಡೋಕೆ ಅನುಕೂಲ ಆಗ್ತದೆ. ನಾನು ಯೋಚನೆ ಮಾಡ್ತೀನಿ ನಂಜಪ್ಪ. ಹಂಗಲ್ಲ ಬುದ್ಧಿ, ನೀವು ಯೋಚನೆ ಮಾಡಿ, ನಾನು ಬೇಡ ಅನ್ನಲ್ಲ. ಆದರೆ ನೀವು ನನಗೆ ಉತ್ತರ ಹೇಳೋವರೆಗೂ ನಾನು ಈ ಜಾಗ ಬಿಟ್ಟು ಕದ್ಲಾಕಿಲ್ಲ ಎಂದು ಮುಂದಿದ್ದ ಜಗುಲಿ ಮೇಲೆ ಪಟಾಕಿ ಪದ್ಮಾಸನ ಹಾಕಿ ಕುಳಿತೇ ಬಿಟ್ಟ. ಕೊನೆಗೆ ನಿರ್ವಾಹವಿಲ್ಲದೆ ಇನ್ನೂರು ರೂಪಾಯಿ ಅಂತ ನಿಗದಿ ಮಾಡಿ ರೂಮ್ ಎರಡನ್ನ ಬಾಡಿಗೆಗೆ ಕೊಟ್ಟು ಸಿಟಿ ಬಸ್ ಹತ್ತಿದ್ದ ರಾಮನಾಥ. ಸಿಟಿ ಸೇರಿದ ಅವನಿಗೆ ನೆಮ್ಮದಿ ಇಲ್ಲವಾಯಿತು. ಸದಾ ಅವನಿಗೆ ತನ್ನ ಮನೆ ಹೊಲದ ವಿಷಯವೇ. ತಿಂಗಳುಗಳೇ ಉರುಳಿದ್ರು ಅದೇಕೋ ಅವನಿಗೆ ಆ ಪರಿಸರಕ್ಕೆ ಹೊಂದಿಕೊಳ್ಳಲಾಗಲೇ ಇಲ್ಲ. ಆದರೆ ಅವನ ಮಡದಿ ಸೀತಾ ಮಾತ್ರ ಬೇಗನೆ ಹೊಂದಿಕೊಂಡಳು. ನಿಮ್ಮ ಹಳ್ಳಿಗಿಂತ ಇಲ್ಲಿ ಎಷ್ಟೋ ಚೆನ್ನಾಗಿದೆ, ಮಕ್ಕಳಿಗೆ ಒಳ್ಳೆಯ ಎಜುಕೇಶನ್ ಸಿಗುತ್ತೆ, ಇನ್ನು ಮೇಲೆ ಅಲ್ಲಿಗೆ ಹೋಗೋದೇ ಬೇಡ. ನೀನು ಪಟ್ಟಣದ ಹುಡುಗಿ, ನಿನಗೆ ಅಡ್ಜಸ್ಟ್ ಆಗುತ್ತೆ. ಆದರೆ ಹುಟ್ಟಿ ಬೆಳೆದ ಊರನ್ನ ತೊರೆದು ಇಲ್ಲಿ ನೆಲೆಸೋದು ನನ್ನ ಮೈಗೆ ಒಗ್ಗೋದಿಲ್ಲ ಸೀತಾ. ನನಗೇನು ನಿಮ್ಮ ಹಳ್ಳಿ ಮೇಲೆ ಅಭಿಮಾನ ಇಲ್ಲ ಅಂತ ಅನ್ಕೊಂಡ್ರ? ನೀವು ಹುಟ್ಟಿ ಬೆಳೆದ ಆ ಮನೆ ಮೇಲೆ ನನಗೆ ತುಂಬಾ ಅಭಿಮಾನ ಇದೆ. ಆದರೆ ಮಕ್ಕಳ ವಿದ್ಯಾಭ್ಯಾಸ ಆಗ್ಬೇಕಲ್ಲ. ದಿನ ಕಳೆದಂತೆ ಅವನು ವಿಧಿ ಇಲ್ಲದೆ ಬಂದ ಬದುಕಿನೊಂದಿಗೆ ರಾಜಿ ಮಾಡಿಕೊಂಡರೂ ನೆಮ್ಮದಿ ಮಾತ್ರ ಮರೀಚಿಕೆ ಆಯಿತು. ಜೊತೆಗೆ ಏರಿರುವ ಜೀವನ ನಿರ್ವಹಣೆ ಖರ್ಚು ವೆಚ್ಚಗಳನ್ನ ತೂಗಿಸಲಾಗದ ಅಸಹಾಯಕತೆ. ಬರುವ ವೇತನ ಸಾಲದೊಂದಿಗೆ ಹಂಚಿ ಸಾಮಾನು ಸರಂಜಾಮು ತೆರುವ ವೇಳೆಗೆ ಕೈ ಬರಿದು. ಮಕ್ಕಳ ಪುಸ್ತಕ, ಫೀಸು, ಯೂನಿಫಾರ್ಮು, ಹೆಂಡತಿಯ ಹೊಸ ಸೀರೆಯ ಬಯಕೆ ಎಲ್ಲಕ್ಕೂ ಉತ್ತರ ದೂರ್ವಾಸ ಮುನಿಯ ಅಪರಾವತಾರ. ಹೆಂಡತಿ ಆ ಅವತಾರವನ್ನ ಸಹಿಸದೆ ಗೊಣಗಿದರೆ, ನನ್ನಿಂದ ಸಾಧ್ಯ ಇಲ್ಲ ಸೀತಾ, ನೀನು ಮಕ್ಕಳು ಹಳ್ಳಿಯ ಮನೆಯಲ್ಲಿ ಇರಿ, ನಾನು ವಾರಕ್ಕೊಂದು ದಿನ ಬರ್ತೀನಿ. ಇಲ್ಲಿ ಸಂಸಾರ ನಿಭಾಯಿಸೋದು ಕನಸಿನ ಮಾತು ಎಂದ. ಅಲ್ಲೇನ್ ಕಡಿಮೆ ಇದೆಯಾ ಬೆಲೆ? ಮಕ್ಕಳು ಬೆಳೀತಾ ಇರೋದ್ರಿಂದ ಖರ್ಚು ಹೆಚ್ಚಿದೆ. ಅದಕ್ಕೆ ನನ್ನನ್ನೇನು ಮಾಡು ಅಂತೀಯ? ಸದ್ಯಕ್ಕಂತೂ ಊರಿಗೆ ಹೋಗೋದಕ್ಕೆ ಟ್ರಾನ್ಸ್ಫರ್ ಸಿಗೋದಿಲ್ಲ. ಸಿಗದಿದ್ರೆ ಬೇಡ, ನಾನೊಂದು ಉಪಾಯ ಹೇಳ್ತೀನಿ ಕೇಳಿ. ಬ್ಯಾಂಕಿನಿಂದ ಸಾಲ ತೆಗೆದು ಊರಿನಲ್ಲಿರುವ ಮನೆಗೆ ಸುಣ್ಣ ಬಣ್ಣ ಮಾಡಿಸಿ ಬಾಡಿಗೆಗೆ ಕೊಡಿ. ಆ ನಂಜಪ್ಪನನ್ನ ಖಾಲಿ ಮಾಡಿಸಿ ಆ ರೂಮಿಗೊಂದು ಬಾಗಿಲಿಟ್ಟು ಒಳಗೆ ಸೇರಿಸ್ಕೊಳ್ಳಿ. ಒಳ್ಳೆ ಬಾಡಿಗೆನೂ ಬಂದು ನಮ್ಮ ಕಷ್ಟ ತಪ್ಪುತ್ತೆ, ಮನೆ ಯೋಚನೆನೂ ಕಡಿಮೆ ಆಗುತ್ತೆ. ಆದ್ರೆ ಆದ್ರೆ ನಾವು ಊರಿಗೆ ಹೋದಾಗ ಯಾವಾಗಲೂ ಒಂದೆರಡು ದಿನ ಊರಿಗೆ ಹೋಗ್ತೀವಿ ಅಂತ ಮನೆನ ಯಾವ ಆದಾಯವೂ ಇಲ್ಲದೆ ಇಟ್ಕೊಳ್ಳೋದ? ಹೋದಾಗ ಯಾರ ಮನೇಲಾದ್ರೂ ಉಳಿದುಕೊಂಡ್ರಾಯ್ತು. ರಾಮನಾಥ ಪತ್ನಿಯ ಸಲಹೆಯನ್ನ ಯೋಚಿಸಿದ. ಅವಳ ಮಾತಿನಲ್ಲಿ ಅರ್ಥವಿದೆ ಎನ್ನಿಸಿತು. ಕಳೆದ ಬಾರಿ ಹೋದಾಗಲೇ ಮನೆಯ ಹಿಂದಿನ ಗೋಡೆ ಮಳೆಗೆ ಬಿರುಕು ಬಿಟ್ಟಿದ್ದನ್ನ ಕಂಡಿದ್ದ. ಕೋತಿಗಳು ಓಡಾಡಿ ಹೆಂಚುಗಳೆಲ್ಲ ತೂತಾಗಿದ್ದವು. ಮಳೆ ಬಂದ್ರೆ ಸೋರ್ತಿತ್ತು. ಹೆಂಚಿನ ಮೇಲೆ ಕೈಯಾಡಿಸ್ಬೇಕು ಎಂದ್ಕೊಂಡಿದ್ದ. ಅದೆಲ್ಲಕ್ಕಿಂತ ಹೆಚ್ಚಾಗಿ ಊರಿನ ಕೆಲವು ಅವನ ಹಿತೈಷಿಗಳು ನಂಜಪ್ಪನ ಬಗ್ಗೆ ಆಡಿದ್ದ ಒಡಕು ಮಾತು ಅವನ ಎದೆಯ ಬಡಿತವನ್ನ ಹೆಚ್ಚಿಸಿತ್ತು. ಒಮ್ಮೆ ಅವರ ನೆನಪು ಮರುಕಳಿಸಿದಾಗ ಅವನಿಗೆ ಭೀತಿಯ ಸೆಲೆ ಆವರಿಸಿತು. ಸ್ವಾಮಿ, ನೀವು ಈ ನಂಜಪ್ಪನನ್ನ ಸಂಪೂರ್ಣ ನಂಬಿ ಮನೆ ಬಾಡಿಗೆಗೆ ಕೊಟ್ಟಿದ್ದೀರಿ. ಆದ್ರೆ ಅವನು ಮನೆ ಮುಂದೆ ಕೆಲವರು ಮೆಟಡೋರ್ ನಿಲ್ಲಿಸಲು, ಮಲಗಿಕೊಳ್ಳಲು ಅವಕಾಶ ಮಾಡಿಕೊಟ್ಟು ಬಾಡಿಗೆ ತೆಗೆದುಕೋತಾನೆ. ತಾನೇ ಮನೆ ಮಾಲೀಕ ಎನ್ನುವ ಹಾಗೆ ಆಡ್ತಾನೆ. ನೀವು ಅವನಿಗೆ ಸರಿಯಾಗಿ ಬಂದೋಬಸ್ತ್ ಮಾಡದೇ ಇದ್ರೆ ನಾಳೆ ತಾನೇ ಮನೆ ಮಾಲೀಕನೆಂದು ಹೇಳ್ಕೊಂಡು ಮನೆಗೆ ಬಾಡಿಗೆ ಕೊಡ್ತಾನೋ ಇಲ್ಲ ಮನೆಯೇ ಮಾರ್ಬಿಡ್ತಾನೋ ಯಾರಿಗೊತ್ತು ಎಂದು ರೈಲ್ವೆ ಡಿಪಾರ್ಟ್ಮೆಂಟಿನ ರಂಗಪ್ಪ ಹೇಳಿದ್ದ. ರಾಮನಾಥ, ಯಾರು ಯಾರನ್ನ ಎಲ್ಲೆಲ್ಲಿಟ್ಟಿರ್ಬೇಕೋ ಅಲ್ಲಿಟ್ಟಿದ್ರೆ ಚಂದ. ನಾಯಿಯ ತಗೊಂಡೋಗಿ ಸಿಂಹಾಸನದ ಮೇಲೆ ಕೂರಿಸಿದ್ರೆ ಅದು ತನ್ನ ಬುದ್ಧಿ ಬಿಡುತ್ತಾ? ಅಂಥವ್ರಿಗೆಲ್ಲ ಮನೆನ ಕೊಟ್ಟಿದ್ದೀಯಲ್ಲಪ್ಪ. ನಿಮ್ಮ ತಂದೆ ತಾಯಿ ಬಾಳಿ ಬದುಕಿದ ಮನೆ ಪತನವಾಗೋದು ನನಗೆ ಸ್ವಲ್ಪನೂ ಇಷ್ಟವಿಲ್ಲ, ಕಳಕಳಿಯಿಂದ ನುಡಿದಿದ್ದರು ಸೋಮಯಾಜಿಗಳು. ಆಗ ಅಷ್ಟಾಗಿ ಕಿವಿ ಮೇಲೆ ಹಾಕಿಕೊಳ್ಳದ ಅವನು ಹೆಂಡತಿಯ ಮಾತಿನಿಂದ ನಂಜಪ್ಪನನ್ನ ಬಿಡಿಸಲು ಯೋಚಿಸಿದ. ಊರಿಗೆ ಹೋಗಿ ಅವನಲ್ಲಿ ಆ ವಿಷಯ ಹೇಳಿದಾಗ, ಈಗ ಅಂಗಡಿ ತೆಗೆಯಕ್ಕೆ ಆಗಕ್ಕಿಲ್ಲ ಬುದ್ಧಿ, ಈಗ ತಾನೇ ವ್ಯಾಪಾರ ಕುದುರೈತೆ ಎಂದ. ಹಾಗಲ್ಲ ನಂಜಪ್ಪ, ನಾನು ಮನೆನ ರಿಪೇರಿ ಮಾಡಿಸ್ಬೇಕು ಅಂತ ಇದ್ದೀನಿ. ಮಾಡಿಸಿ ಯಾರು ಬೇಡ ಅಂತಾರೆ? ಅದಕ್ಕೂ ನನಗೂ ಯಾವ ಸಂಬಂಧ? ನಂಜಪ್ಪ, ಹಾಗೆಲ್ಲ ಮಾಡಬೇಡ, ಒಳ್ಳೆಯ ಮಾತಲ್ಲಿ ಹೇಳ್ತಿದ್ದೀನಿ, ರೂಮ್ ಖಾಲಿ ಮಾಡು. ಮಾಡಲ್ಲ ಅಂದ್ರೆ ಏನ್ರಿ ಮಾಡ್ತೀರಾ? ಮೈ ಮೇಲೆ ಬಿದ್ದ. ಅವನ ವರ್ತನೆಯಿಂದ ಗಲಿಬಿಲಿಗೊಂಡ ರಾಮನಾಥ ಊರಿನ ಪ್ರಮುಖರ ಕೈಯಲ್ಲಿ ಹೇಳಿಸಿ ನೋಡ್ದ. ಆದರೂ ಪ್ರಯೋಜನವಾಗಲಿಲ್ಲ. ನಂಜಪ್ಪ ತಗ್ಗುವಂತೆಯೂ ಕಾಣಲಿಲ್ಲ. ನಂಜಪ್ಪ, ನನಗೆ ಒಳ್ಳೇದಾಗಲ್ಲ. ನನ್ನ ಮನೆ ಅನ್ನ ತಿಂದು ನನಗೆ ಬೆನ್ನಲ್ಲಿ ಚೂರಿ ಹಾಕ್ತೀಯಾ? ಮರ್ಯಾದೆಯಾಗಿ ಮನೆ ಖಾಲಿ ಮಾಡು, ಇಲ್ಲದೇ ಇದ್ರೆ ನನಗೆ ನಿನ್ನನ್ನ ಹೇಗೆ ಹೊರಗೆ ಹಾಕೋದು ಅಂತ ಗೊತ್ತಿದೆ. ಏನ್ರಿ ಮಾಡ್ತೀರಾ? ಬೇಕಾದ್ ಮಾಡ್ರಿ, ನಾನು ನೋಡೇ ಬಿಡ್ತೀನಿ. ಕೋರ್ಟಿಗೆ ಹೋಗ್ತೀರಾ? ತಾಕತ್ತಿದ್ರೆ ಹೋಗಿ ಖಾಲಿ ಮಾಡಿಸಿ ನೋಡೋಣ. ವಿಷಯವನ್ನು ಊರಿನ ಗಣ್ಯರಾದ ತಿಮ್ಮಪ್ಪನವರಲ್ಲಿ ತೋಡಿಕೊಂಡಾಗ ನಂಜಪ್ಪನೊಂದಿಗೆ ಏಕಾಂತದಲ್ಲಿ ಮಾತಾಡುವ ಭರವಸೆ ಕೊಟ್ಟರು. ಅವನೊಂದಿಗೆ ಸಂಧಾನ ನಡೆಸಿದ ಅವರು, ನೋಡು ರಾಮನಾಥ, ಅವನು ಯಾವುದಕ್ಕೂ ಬಗ್ಗುವ ಹಾಗೆ ಕಾಣಲಿಲ್ಲ. ಹದಿನೈದು ಸಾವಿರ ಕೊಟ್ಟರೆ ಖಾಲಿ ಮಾಡ್ತಾನಂತೆ, ಅದಕ್ಕಿಂತ ಒಂದು ಪೈಸೆಗೂ ಕಡಿಮೆ ಆಗೋದಿಲ್ಲ ಅಂದ್ಬಿಟ್ಟ. ಕೆಟ್ಟ ಸಹವಾಸ ಆದಷ್ಟು ಮೈ ಮೇಲೆ ತಂದುಕೊಳ್ಳದೆ ಹಣ ಬಿಸಾಕಿ ಕೈ ತೊಳೆದುಕೋ, ಇಲ್ಲದಿದ್ರೆ ನಾಳೆ ಇನ್ನು ಏನೇನ್ ಮಾಡ್ತಾನೋ. ಅವನಿಗೆ ಯಾರದೋ ಬಲವಾದ ಸಪೋರ್ಟ್ ಇರುವ ಹಾಗೆ ಕಾಣಿಸುತ್ತೆ ಎಂದ್ರು. ಈ ಕೆಲಸವೆಲ್ಲ ಯಾರ್ದೆಂದು ಸುಲಭವಾಗಿ ಅರ್ಥವಾಯಿತು ರಾಮನಾಥನಿಗೆ. ತನಗೆ ಯಾರೂ ಶತ್ರುವಿಲ್ಲವೆಂದು ಯಾವ ಮನುಷ್ಯನು ಅಂದ್ಕೋಬಾರ್ದಂತೆ. ಯಾಕೆಂದ್ರೆ ಅವನನ್ನ ಹೆತ್ತವಳೇ ಮತ್ತೊಬ್ಬ ಶತ್ರುವನ್ನ ಸೃಷ್ಟಿಸಿರುತ್ತಾಳಂತೆ. ಎಲ್ಲೋ ಓದಿದ ನೆನಪಾಯ್ತು ರಾಮನಾಥನಿಗೆ. ಈ ಆಟವೆಲ್ಲ ತನ್ನೊಂದಿಗೆ ರಕ್ತ ಹಂಚಿಕೊಂಡ ತನ್ನ ಅಣ್ಣನೇ ಎಂದು ವೇದ್ಯವಾಯಿತು. ಅಂದ ಮೇಲೆ ಅದಕ್ಕೆ ಪರಿಹಾರವೆಲ್ಲಿ? ಹಿರಿಯನ ಸ್ಥಾನದಲ್ಲಿ ನಿಂತು ರಕ್ಷಿಸಬೇಕಾದವನೇ ಭಕ್ಷಿಸಿದ್ರೆ? ತಂದೆ ಹೋದ ಮೇಲೆ ಅವನನ್ನೇ ತಂದೆ ಎಂದುಕೊಂಡಿದ್ದೆ. ಅವನಿಗೆ ಬಲವಾದ ಪೆಟ್ಟು ಬಿದ್ದಂತಾಗಿತ್ತು. ಊರಿಗೆ ಹೋಗಿ ಸೀತಾಳೊಂದಿಗೆ ಸಮಾಲೋಚಿಸುವುದು ಸಮಂಜಸವೆನಿಸಿದಾಗ ಕೂಡಲೇ ಹೊರಟ್ಬಿಟ್ಟ. ಸೀತಾ, ಮುಳುಗೋದು ಕಣೆ, ಸ್ವಂತದವನೇ ಶತ್ರುವಾದ ಎಂದು ತಿಳಿಸಿದ ಗಂಭೀರವಾಗಿ. ತಿಮ್ಮಪ್ಪನವರು ಹೇಳಿದ್ದು ಸರಿ. ನಾಳೆ ಅವನು ಹೇಳಿಕೆಯ ಮಾತು ಕೇಳಿಕೊಂಡು ಮತ್ತೂ ಮೇಲೇರಿದ್ರೆ ಪರಿಣಾಮ ಘೋರವಾಗುತ್ತೆ. ಆದಷ್ಟು ಬೇಗ ಹಣ ಬಿಸಾಕಿ ಓಡಿಸೋಣ. ಈಗ ಅಷ್ಟು ದುಡ್ಡು ಎಲ್ಲಿದೆ? ಮನೆ ರಿಪೇರಿಗಾದ್ರೆ ಬ್ಯಾಂಕಿನಿಂದ ಸಾಲ ತೆಗೆಯಬಹುದು. ಇದಕ್ಕೆಲ್ಲ ಯಾರು ಹಣ ಕೊಡ್ತಾರೆ? ತಲೆ ಮೇಲೆ ಕೈಯೊತ್ತು ಕುಳಿತ. ನೋಡಿ, ಯೋಚಿಸಿ ಪ್ರಯೋಜನವಿಲ್ಲ. ಈ ಎರಡು ಜೊತೆ ಬಳೆ ಒಂದೆಳೆ ಸರ ಮಾರ್ಬಿಡಿ. ಬಂದ ಹಣದಲ್ಲಿ ಅವನ ಋಣ ತೀರಿಸ್ಬಿಡಿ. ಸೀತಾ, ಅವನ ಕಣ್ಣಾಲಿಗಳು ತುಂಬಿದವು. ಅರುಣನ ಗರ್ಭಿಣಿಯಾದಾಗ ತಾನೇ ಪ್ರೀತಿಯಿಂದ ಮಾಡಿಸಿಕೊಟ್ಟಿದ್ದ ಎರಡು ಜೊತೆ ಬಳೆಗಳು, ಮದುವೆಯ ಪ್ರಥಮ ವಾರ್ಷಿಕೋತ್ಸವಕ್ಕೆಂದು ಪ್ರೀತಿಯ ಸಂಕೇತವಾಗಿ ಮಾಡಿಸಿದ ಒಂದೆಳೆ ಸರ. ಬೇಡ ಬೇಡ ಸೀತಾ, ನನ್ನ ಮನಸ್ಸು ಒಡವೆ ಮಾರೋದಕ್ಕೆ ಒಪ್ತಾ ಇಲ್ಲ. ಅದು ನನ್ನ ಪ್ರೀತಿಯ ಹೆಗ್ಗುರುತು. ನಿಮ್ಮ ಪ್ರೀತಿ ನನ್ನ ಹೃದಯದಲ್ಲಿ ತುಂಬಿರುವಾಗ ಈ ಒಡವೆಯಿಂದೇನು? ನೀವು ಹುಟ್ಟಿ ಬೆಳೆದ ಆ ಮನೆ ನಿಮಗೆ ಎಷ್ಟು ಮುಖ್ಯವೋ ಅದನ್ನು ಕಾಪಾಡುವ ಹೊಣೆ ನಿಮ್ಮ ಕೈ ಹಿಡಿದ ನನ್ನ ಜವಾಬ್ದಾರಿಯೂ ಹೌದು. ಆ ಮನೆಯ ಸೊಸೆಯಾಗಿ ಅಷ್ಟು ತ್ಯಾಗ ಮಾಡಬಾರ್ದೇನು? ಅಮ್ಮ, ನಿನ್ನ ಈ ಸೊಸೆಯನ್ನ ನೋಡಲು ನೀನು ಬದುಕಿರ್ಬೇಕಾಗಿತ್ತು ಎಂದುಕೊಂಡ. ಪಟ್ಟಣದ ವ್ಯಾಮೋಹವಿರುವ ಹೆಂಡತಿಗೆ ಆ ಮನೆಯ ಬಗ್ಗೆ ಇರುವ ಕಾಳಜಿ ಕಂಡು ಸಂತೋಷವಾಯಿತು. ಹೆಂಡತಿಯ ಸಲಹೆಯಂತೆ ಒಡವೆ ಮಾರಿ ತಿಮ್ಮಪ್ಪನ ಮುಖಾಂತರ ನಂಜಪ್ಪನಿಗೆ ತಲುಪಿಸಿದ. ಲಕ್ಷ್ಮಿ ಕೈಗೆ ಬಂದ ಕೂಡಲೇ ಮನೆ ಖಾಲಿ ಮಾಡಿದ ನಂಜಪ್ಪ. ಮನೆಯೆಲ್ಲ ಗುಡಿಸಿ ಸಾರಿಸಿ ಬೀಗ ಹಾಕಿದ ರಾಮನಾಥ. ಆದಷ್ಟು ಬೇಗ ರಿಪೇರಿ ಮಾಡಿಸಿ ಯಾವುದಾದ್ರೂ ಬ್ಯಾಂಕಿಗೆ ಬಾಡಿಗೆ ಕೊಡೋಣವೆನಿಸಿದ್ರು ಅಣ್ಣ ಮತ್ತೇನಾದ್ರೂ ಕರಾಮತ್ತು ಮಾಡಿಯಾನೆಂದು ಬೀಗ ಹಾಕಿ ಊರಿಗೆ ಹೊರಟ. ನಾಲ್ಕು ತಿಂಗಳಾದವು. ಮಕ್ಕಳಿಗೆ ಪರೀಕ್ಷೆಗಳು ಮುಗಿದು ರಜಾ ಬಂದಿತು. ಮಕ್ಕಳು ಡ್ಯಾಡಿ ಊರಿಗೆ ಹೋಗೋಣ ಬೇಜಾರು ಎಂದು ದುಂಬಾಲು ಬಿದ್ದವು. ಮಕ್ಕಳ ಆಸೆಯಂತೆ ಹೆಂಡತಿ ಮಕ್ಕಳೊಂದಿಗೆ ಹಳ್ಳಿಗೆ ಬಂದಾಗ ಅವನಿಗೊಂದು ಸುದ್ದಿ ಕಾದಿತ್ತು. ಸ್ವಾಮಿ ಬಂದಿರಾ ಬನ್ನಿ, ನಿಮ್ಮ ಋಣ ತಿಂದ ಆತ ಈ ಲೋಕವನ್ನೇ ಬಿಟ್ಟೋದ. ರೈಲ್ವೆ ಸ್ಟೇಷನ್ನಲ್ಲಿ ಮಾತನಾಡಿದ. ಏನು ಅದು ಬುದ್ಧಿ? ಕಳೆದ ತಿಂಗಳು ಆ ಮನೆಯಾಳ ನಂಜಪ್ಪ ಆಕ್ಸಿಡೆಂಟ್ ಆಗಿ ಸತ್ತೋದ. ನಿಮ್ಮ ಹಣ ತಿಂದು ಎರಡು ತಿಂಗಳು ಬದುಕಲಿಲ್ಲ. ಒಳ್ಳೆಯವರಿಗೆ ದಗ ಹಾಕಿದ್ರೆ ಆ ಶಿವ ಮೆಚ್ತಾನ? ಬಲವಂತವಾಗಿ ಕಿತ್ತುಕೊಂಡ್ರು ಅನುಭವಿಸೋ ಋಣ ಬೇಕಲ್ಲ. ರಾಮನಾಥನಿಗೆ ಆಘಾತವಾಯಿತು. ಇಂದಿನ ದಿನವಷ್ಟೇ ಅವನಣ್ಣನಿಗೆ ಟೈಫಾಯ್ಡ್ ಆಗಿ ಅನ್ನ ನೀರು ದಕ್ಕದೆ ಕಂಗಾಲಾಗಿದ್ದಾನೆ ಎಂಬ ಸುದ್ದಿ ತಲುಪಿತ್ತು. ದೇವರು ತಪ್ಪಿತಸ್ಥರಿಗೆ ಹೇಗೆ ಶಿಕ್ಷಿಸಿದ್ದಾನೆ ಎಂದು ಯೋಚಿಸುತ್ತಾ ದಿಗ್ಭ್ರಾಂತನಾಗಿದ್ದ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.